Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತೊಂದು ನಾನು ಸೋಯಾ ಚಂಕ್ಸ್ ಅಂತೇಳಿ ಬರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ಒಂದು ಗ್ರೇವಿನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅದು ಸೈಡ್ ಡಿಶ್ ಆಗು ತಿನ್ಬೋದು, ಇಲ್ಲ ಅನ್ನೋ ಜೊತೆನಲ್ಲಾದರೂ ತಿನ್ಬೋದು. ಇವಾಗ ನೋಡಿ, ನೀರನ್ನ ಕಾಯೋದಕ್ಕಿಟ್ಟಿದ್ದೆ ನಾನೊಂದು. ಇದು ಫಸ್ಟ್ ಟೈಮ್ ಮಾಡ್ತಿರೋದು ಫ್ರೆಂಡ್ಸ್, ನನಗೆ ಆ್ಯಕ್ಚುಲಿ ಇದು ಇಷ್ಟ ಇಲ್ಲ, ಓಕೆನಾ. ಬಟ್ ಅದರಲ್ಲಿ ತುಂಬ ಯಥೇಚ್ಛವಾಗಿ ಪ್ರೋಟೀನ್ ಇರೋದ್ರಿಂದ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಬೇಯೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಬೇಯಿಸ್ಕೊಂಡು ಒಂದು ಟೆನ್ ಮಿನಿಟ್ಸ್ ಬೆಂದರೆ ಸಾಕು ಇದು. ಮತ್ತು ಅದು ನೀರನ್ನೆಲ್ಲ ಹಿಂಡ್ಕೋಬೇಕಾಗತ್ತೆ, ಓಕೆನಾ. ಇವಾಗ ಉಪ್ಪು ಹಾಕ್ತಿದ್ದೀನಿ, ಕಲ್ಲು ಉಪ್ಪು ಒಂದು ಸ್ಪೂನು. ಚೆನ್ನಾಗಿ ಇದು ಬೇಯಿಸ್ಕೊಳ್ತೀನಿ ನಾನು ಇವಾಗ. ಇದರಲ್ಲಿ ತುಂಬಾ ಪ್ರೋಟೀನ್ಸ್ ಇದೆ ಫ್ರೆಂಡ್ಸ್, ಓಕೆನಾ. ಇದು ನೀವು ಆ್ಯಕ್ಚುಲಿ ಚಿಕನ್ ಎಲ್ಲ ತಿಂದಿರ ಅಂಥವ್ರು, ಓಕೆನಾ, ಈ ಥರ ಮಾಡಿಕೊಂಡು ನೀವು ತಿನ್ಬೋದು, ತುಂಬ ಚೆನ್ನಾಗಿದೆ, ಓಕೆನಾ. ಇದರಲ್ಲಿ ಯಥೇಚ್ಛವಾಗಿ ನಮಗೆ ಪ್ರೋಟೀನ್ಸ್ ಎಲ್ಲ ಸಿಗೋದ್ರಿಂದ ನೀವು ಈ ಥರ ಚಪಾತಿಗೆ ಗ್ರೇವಿ ಥರ ಬೇಕಾದರೂ ಮಾಡ್ಕೊಂಡು ತಿನ್ಬೋದು, ಇಲ್ಲ ಸುಮ್ಮನೆ ಸೈಡ್ ಡಿಶ್ ಆಗಿ ಬೇಕಾದರೂ ಮಾಡ್ಕೊಂಡು ತಿನ್ಬೋದು. ಇದರಲ್ಲಿ ತುಂಬಾ ವೆರೈಟೀಸ್ ಚಿಲ್ಲಿ ಚಿಕನ್ ಎಲ್ಲ ಮಾಡ್ತೀವಲ್ಲ ನಾವು, ಆ ಥರ ಸೋಯಾ ಚಿಲ್ಲಿ ಚಿಕನ್ ಮಾಡೋ ಚಿಲ್ಲಿ ಚಿಕನ್ ಥರನೇ ಮಾಡ್ಬೋದು. ಮತ್ತು ಕಬಾಬ್ ಮಾಡ್ಬೋದು, ಗೋಬಿ ಮಂಚೂರಿ ಮಾಡ್ಬೋದು, ಓಕೆನಾ. ಮುಂದಿನ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ, ಓಕೆನಾ. ಇವಾಗ ನೋಡಿ ಬೇಯ್ತಾ ಇದೆ ಚೆನ್ನಾಗಿ. ಒಂದು ಟೆನ್ ಮಿನಿಟ್ಸು ಉಪ್ಪು ಹಾಕ್ಬಿಟ್ಟು ನೋಡಿ, ಗೊತ್ತಾಗುತ್ತೆ ನಿಮಗೆ ಬೆಂದಿರೋದು. ಅದು ಸ್ವಲ್ಪ ದಪ್ಪ ಆಗುತ್ತೆ ಬೆಂದಾಗ, ಓಕೆನಾ. ಆ ಟೈಮ್ನಲ್ಲಿ ನೀವು ನೀರನ್ನ ಬಸ್ಕೊಂಡು ಮತ್ತೆ ಅದನ್ನು ಹಿಂಡಬೇಕು. ನಮ್ಮ ಕೈಯಿಂದ ಒಂದು ನಾಲ್ಕು ನಾಲ್ಕು ಐದೈದು ಹಿಡ್ಕೊಂಡು ಚೆನ್ನಾಗಿ ಹಿಂಡ್ಕೊಳ್ಬೇಕು. ನೀರಿನ ಅಂಶ ಅದರಲ್ಲಿ ಇಲ್ದಿರೋ ಥರನೇ ಇರಬೇಕು, ಓಕೆನಾ. ಆ ಥರ ಅದನ್ನು ಬೇಕಾದರೆ ನೀವು ಸಪ್ರೇಟು ತುಪ್ಪ ಎಣ್ಣೆನಲ್ಲಿ ಬೇಕಾದರೂ ಫ್ರೈ ಮಾಡ್ಕೊಬೋದು. ನಾವು ಫ್ರೈ ಎಲ್ಲ ಮಾಡಿಲ್ಲ ಇವತ್ತು, ಡೈರೆಕ್ಟಾಗಿ ನಾನೊಂದು ಅನ್ನಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪನೇ ನಾನು ಮಾಡ್ಕೊಂಡಿದ್ದೀನಿ ಇವತ್ತು, ಓಕೆನಾ. ನೋಡಿ, ಚೆನ್ನಾಗಿ ಆಲ್ಮೋಸ್ಟ್ ಬೆಂದಿದೆ ಇವಾಗ. ಇದನ್ನು ನೀರನ್ನೆಲ್ಲ ಬಸ್ಕೊಳ್ಬೇಕು ನಾವು. ಚೆನ್ನಾಗಿ ನೀರನ್ನ ಬಸ್ಬಿಟ್ಟು, ಚೆನ್ನಾಗಿ ನೀರೇನು ಇರಬಾರ್ದು ಫ್ರೆಂಡ್ಸ್ ಅದರಲ್ಲಿ, ನೀರಿನ ಅಂಶ ಆದಷ್ಟು ಗಟ್ಟಿಯಾಗಿ ಪ್ರೆಸ್ ಮಾಡಿಬಿಟ್ಟು ನೀವು ಚೆನ್ನಾಗಿ ನೀರನ್ನು ಹಿಂಡ್ಕೊಳ್ಳಿ. ನೋಡಿ, ಆಲ್ಮೋಸ್ಟ್ ಬೆಂದಿದೆ ನೋಡಿ. ನಾನು ಹಾಕಿದಾಗ ಚಿಕ್ಕದಾಗಿತ್ತು, ಇವಾಗ ಎಷ್ಟು ದಪ್ಪ ಆಗಿದೆ ನೋಡಿ, ಓಕೆನಾ. ನಾನು ತೆಗೆದೆ ಅದನ್ನು. ಇವಾಗ ನಾನು ತುಪ್ಪ ಮತ್ತು ಬೆ ಸಾರಿ ಎಣ್ಣೆ ಮತ್ತು ಬೆಣ್ಣೆನ ಹಾಕ್ಕೊಂಡಿದ್ದೀನಿ ನಂದಿನಿ ಅವ್ರದ್ದು. ಇವಾಗ ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೆ ಮತ್ತು ಬೆಣ್ಣೆ, ಅದು ವೀಡಿಯೋ ಆಗಲಿಲ್ಲ ಆ್ಯಕ್ಚುಲಿ ಹಾಕೋ ಟೈಮ್ನಲ್ಲಿ. ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ತುಂಬ ಅದರದ್ದು ಏನಂತೀವಿ ಬೆಣ್ಣೆ ಫ್ಲೇವರು ನಮಗೆ ಬಾಯಿಗೆ ಸಿಗ್ತಾ ಇರುತ್ತೆ, ಓಕೆನಾ. ಸ್ವಲ್ಪ ಜೀರಾ ಹಾಕ್ಕೊಂಡಿದ್ದೀನಿ ಒಂದು ಕಾಲು ಚಮಚದಷ್ಟು, ಓಕೆನಾ. ಬೆಣ್ಣೆ ಇಲ್ಲ ಅಂದರೆ ನೀವು ಆಯಿಲ್ನ ಯೂಸ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ. ಇವಾಗ ನಾನು ಒಂದು ಹಸಿ ಮೆಣಸಿನ್ಕಾಯಿನ ಒಂದು ನಾಲ್ಕು ತೊಗೊಂಡಿದ್ದೀನಿ. ಒಂದು ಹಸಿ ರೆಡ್ ಚಿಲ್ಲಿ ಪೌಡರ್ನ ನಾನು ಯೂಸ್ ಮಾಡ್ತೀನಿ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಹಸಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಬೆಣ್ಣೆ ಮತ್ತು ಎಣ್ಣೆನಲ್ಲೇ ಚೆನ್ನಾಗಿ ಅದು ಫ್ರೈ ಆಗೋ ಥರ. ಮತ್ತು ಇವಾಗ ನೋಡಿ ಈರುಳ್ಳಿ ಒಂದು ಎರಡು ಚಿಕ್ಕದು ಈರುಳ್ಳಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು ಚೂರು ಕಂದು ಬಣ್ಣಕ್ಕೆ ಬರುತ್ತೆ ಫ್ರೆಂಡ್ಸ್, ಓಕೆನಾ. ಗೋಲ್ಡನ್ ಬ್ರೌನ್ ಥರ, ಆ ಥರ ತುಂಬ ಕಲರ್ ಚೇಂಜ್ ಆಗೋ ಥರ ಬೇಡ. ಇದರ ಹಸಿ ವಾಸನೆ ಹೋಗಿ ಸ್ವಲ್ಪ ಕಲ್ಲರು ಗೊತ್ತಾಗುತ್ತೆ ನಿಮಗೆ, ಓಕೆನಾ. ಆ ಟೈಮ್ನಲ್ಲಿ ನಾವು ಡ್ರೈ ಮಸಾಲೆಗಳ್ನ ಹಾಕಬೇಕಾಗತ್ತೆ. ನಾನು ಹೇಳ್ದಂಗೆ ಮನೆಯಲ್ಲೇ ಮಾಡಿರೋಂಥ ಜೀರಾ ಪೌಡರು, ಧನಿಯಾ ಪೌಡರು, ಪೆಪ್ಪರ್ ಪೌಡರು, ಓಕೆನಾ. ನಿಮಗೆ ವೀಡಿಯೋಗಳಲ್ಲಿ ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ ಆ ಧನಿಯಾ ಪೌಡ್ರ್ ಅದೆಲ್ಲ ಮಾಡೋದನ್ನು. ಮತ್ತು ಸಾಂಬಾರು ಪೌಡರ್ನು ಅಷ್ಟೇ ಫ್ರೆಂಡ್ಸ್, ನಾನು ಮನೆಯಲ್ಲೇ ಮಾಡಿಟ್ಕೊಳ್ಳೋದು. ಅದು ಸಿಕ್ಸ್ ಮಂತು ಆ ಥರ ಇರೋ ಥರ. ನೋಡಿ, ಎರಡು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ, ಜಾಸ್ತಿ ಅನಿಸುತ್ತೆ ಅಂತೇಳ್ಬಿಟ್ಟು ನಾನು ಒಂದೇ ಒಂದು ಹಾಕ್ತೀನಿ, ಅದರಲ್ಲಿ ಅರ್ಧ ತೊಗೊಳ್ತಾ ಇದ್ದೀನಿ. ಕ್ವಾಂಟಿಟಿ ನಿಮ್ಮ ಮನೆ ಮನೆಯಲ್ಲಿ ಎಷ್ಟು ಜನ ಇದ್ರೆ ನೋಡ್ಕೊಳ್ಳಿ, ನೋಡಿಕೊಂಡು ಮಾಡ್ಕೊಳ್ಳಿ. ನಾನು ಒಂದೇ ಒಂದು ಹಾಕ್ಕೊಳ್ತಿದ್ದೀನಿ ನಾಟಿ ಟೊಮೊಟೊ. ಆ್ಯಕ್ಚುಲಿ ನಾನು ನಾಟಿ ಟೊಮೊಟೊನೇ ಜಾಸ್ತಿ ಯೂಸ್ ಮಾಡೋದು ಫ್ರೆಂಡ್ಸ್, ಓಕೆ. ಇವಾಗ ನೋಡಿ ಚೆನ್ನಾಗಿ ಒಂದು ಮಿಕ್ಸನ್ನು ಕೊಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ನೀವು ಸೈಡ್ ಡಿಶ್ ಆಗಬೇಕಾದ್ರೂ ನೀವು ತಿನ್ಬೋದು, ಓಕೆನಾ. ಇಲ್ಲ ಬೇಡ ಅಂದರೆ ನಮಗೆ ಚಪಾತಿ ಜೊತೆನಲ್ಲಿ ತಿಂತೀವಿ ಅಂದರೆ ನೀವು ಚಪಾತಿಗೆ ಅದನ್ನು ನಾವು ನೀವು ಮಾಡ್ಕೋಬೋದು ಗ್ರೇವಿನ. ತುಂಬ ನೀರು ಥರನೂ ಮಾಡಿಲ್ಲ ನೋಡಿ. ಇವಾಗ ಸಾಲ್ಟ್ ಹಾಕ್ತಾಯಿದ್ದೀನಿ. ಆಲ್ರೆಡಿ ಅದರಲ್ಲೂ ಹಾಕಿ ಬೇಯಿಸಿದ್ದೀನಿ ನಾನು. ಇದರಲ್ಲೂ ಸ್ವಲ್ಪ ಪುಡಿ ಉಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇದು ಎರಡನ್ನೂ ಇವಾಗ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ನಂತರ ಒಂದೊಂದೇ ಡ್ರೈ ಮಸಾಲೆಗಳನ್ನ ತೋರಿಸ್ತೀನಿ ನಿಮಗೆ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಒಂದು ಕಾಲು ಚಮಚದಷ್ಟು. ಮಿಕ್ಸ್ ಮಾಡ್ಕೊಳ್ಳೋಣ. ಅರಿಶಿನ ಪುಡಿ ಅರಿಶಿನ ಪುಡಿನೂ ಅಷ್ಟೇ ಫ್ರೆಂಡ್ಸ್, ಇದು ಕೊಂಬು ಬರುತ್ತಲ್ಲ ಅರಿಶಿನ ಕೊಂಬು ಅಂತೇಳ್ಬಿಟ್ಟು ಅದನ್ನು ನಾನು ಮಿಷಿನಲ್ಲಿ ಹಾಕ್ಸ್ಕೊಂಬಂದು ಇಟ್ಕೊಂಡಿದ್ದೀನಿ ನಾನು. ಏಕೆಂದರೆ ಇವಾಗ ಬರೋದ್ರಲ್ಲೆಲ್ಲ ಕೆಮಿಕಲ್ಸ್ ಥರ ಮಿಕ್ಸ್ ಮಾಡಿರ್ತಾರೆ ಅದರಲ್ಲಿ, ಓಕೆನಾ. ಅದರಿಂದ ಎಲ್ಲ ಮಿಕ್ಸ್ ಆಗಿರುತ್ತೆ. ಇದು ನಾವು ನ್ಯಾಚುರಲಾಗಿ ಮನೆಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಓಕೆನಾ. ನಾನು ಮಾಡಿಟ್ಕೊಂಡಿದ್ದೀನಿ ಒಂದು ಅರ್ಧ ಕೆ ಜಿಯಷ್ಟು ನಾನು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಓಕೆನಾ. ಇವಾಗ ನೋಡಿ ಸ್ವಲ್ಪ ಎಲ್ಲ ಬೇಯ್ತಾ ಇದೆ ಇವಾಗ ಈ ಟೈಮ್ನಲ್ಲಿ. ಮತ್ತು ಬೇರೆ ಡ್ರೈ ಮಸಾಲೆಗಳ್ನ ತೋರಿಸ್ತೀನಿ ನಾನು ಇವಾಗ. ನೋಡಿ ತೆಗ್ದಿಟ್ಕೊಂಡಿದ್ದೀನಿ, ಕೈನಲ್ಲಿ ಹಿಂಡಿಟ್ಕೊಳ್ಬೇಕು ಅದನ್ನು.
ಇವಾಗ ಸ್ವಲ್ಪ ಹಿಂಡ್ತಾ ಇದ್ದೀನಿ. ಈ ಕಡೆ ಕಾಣಿಸ್ತಾ ಇಲ್ಲ ನಿಮಗೆ ಆ್ಯಕ್ಚುಲಿ. ಚೆನ್ನಾಗಿ ಕೈನಲ್ಲಿ ಪ್ರೆಸ್ ಮಾಡಿಬಿಟ್ಟು ಆದಷ್ಟು ಹಿಂಡಿ ಹಿಂಡಿ ಸೈಡ್ನಲ್ಲಿ ಎತ್ತಿಟ್ಕೊಳ್ಬೇಕು ಅದನ್ನು. ನೋಡಿ, ಈ ಕಡೆ ಕಾಣಿಸ್ತಾ ಇಲ್ಲ ನಿಮಗೆ, ಓಕೆನಾ? ಚೆನ್ನಾಗಿ ಅದು ನೀರನ್ನ ಬಸ್ದ್ಬಿಟ್ಟು ಸ್ವಲ್ಪ ತಣ್ಣಗಾದ ನಂತರ ಬಿಸಿನಲ್ಲೇ ಮುಟ್ಟೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಕೈ ಸುಟ್ಟೋಗುತ್ತೆ, ಓಕೆನಾ? ಸ್ವಲ್ಪ ತಣ್ಣಗಾದ ನಂತರ ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ನೀರನ್ನ ಇದು ಮಾಡಿ. ಇವಾಗ ನೋಡಿ, ನಾನು ಸ್ವಲ್ಪ ಜೀರಾ ಪೌಡ್ರ್ ಚಿಕ್ಕ ಸ್ಪೂನಲ್ಲಿ ಒಂದು ಕಾಲು ಚಮಚದಷ್ಟು ಜೀರಾ ಪೌಡರ್ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಸ್ವಲ್ಪ ಗರಂ ಮಸಾಲ, ಅದನ್ನು ಅಷ್ಟೇ ಕಾಲು ಚಮಚದಷ್ಟು. ಮತ್ತು ಧನಿಯಾ ಪೌಡರು, ಧನಿಯಾ ಪೌಡರ್ನ ಚಿಕ್ಕ ಚಮಚದಲ್ಲಿ ನಾನು ಎರಡು ಚಮಚ ಹಾಕ್ಕೊಳ್ತೀನಿ, ತುಂಬ ಸ್ಮಾಲ್ ಚಮಚ ಅದರಲ್ಲಿ, ಓಕೆನಾ? ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನು ಹಾಕ್ಕೊಳ್ತಿದ್ದೀನಿ ನೋಡಿ, ಒಂದು ಚಿಕ್ಕ ಸ್ಪೂನಲ್ಲಿ ರೆಡ್ ಚಿಲ್ಲಿ ಪೌಡರು. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ದೀವಲ್ವ, ಸ್ವಲ್ಪನೇ ಹಾಕ್ಕೊಳ್ಳೋಣ, ತುಂಬ ಖಾರ ಆಗಿಬಿಡುತ್ತೆ. ಖಾರ ನೀವು ತಿಂತೀವಿ ಅಂದರೆ ಸ್ವಲ್ಪ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಳಿ ನೀವು. ಇವಾಗ ನೋಡಿ, ಚೆನ್ನಾಗೆಲ್ಲ ಡ್ರೈ ಆಗಿ ಆಯ್ತಲ್ವ ಈ ಮಸಾಲೆ ಎಲ್ಲ. ಮತ್ತೆ.